ಅದೇ ರೀತಿಯಾಗಿ ಸಮಯ ಬಹಳ ಕಡಿಮೆ ಇದೆ. ಕಾರಣ ಅಂದ್ರೆ ಸಾಹೇಬ್ರ ಕಾರಿನಲ್ಲೇ ಬರ್ತಾ ಹೇಳಿದ್ರು 5 ಗಂಟೆಗೆ ಹೆಲಿಕಾಪ್ಟರ್ ಟೇಕಪ್ ಆಗಬೇಕು ಅಂತ. ಅದರಿಂದ ವೇದಿಕೆಯ ಮೇಲೆ ಅದೇ ರೀತಿಯಾಗಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ siddaramaiah ಸಾಹೇಬರನ್ನ ನೋಡಬೇಕು ಅಂತ ಅಭಿಮಾನ ಇಟ್ಟು ಆಗಮಿಸಿದ್ರಿ. ನಿಮಗೂ ಸಹ ವೈಯಕ್ತಿಕವಾಗಿ ಸುಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ ದಾವಣಗೆರೆಯಲ್ಲಿ ಇದ್ದರೂ ಸಹ ತಮ್ಮ ಬಿಡುವನ್ನ ಮಾಡಿಕೊಂಡು ಅಲ್ಲಿ ಹೋಗಿ ಗಡಿಬಿಡಿಯಲ್ಲಿ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ರೀತಿಯಾಗಿ ಸಮಯ ಬಹಳ ಕಡಿಮೆ ಇದೆ. ಕಾರಣ ಅಂದ್ರೆ ಸಾಹೇಬ್ರ ಕಾರಿನಲ್ಲೇ ಬರ್ತಾ ಹೇಳಿದ್ರು 5 ಗಂಟೆಗೆ ಹೆಲಿಕಾಪ್ಟರ್ ಟೇಕಪ್ ಆಗಬೇಕು ಅಂತ. ಅದರಿಂದ ವೇದಿಕೆಯ ಮೇಲೆ ಅದೇ ರೀತಿಯಾಗಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ siddaramaiah ಸಾಹೇಬರನ್ನ ನೋಡಬೇಕು ಅಂತ ಅಭಿಮಾನ ಇಟ್ಟು ಆಗಮಿಸಿದ್ರಿ. ನಿಮಗೂ ಸಹ ವೈಯಕ್ತಿಕವಾಗಿ ಸುಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನ ದಾವಣಗೆರೆಯಲ್ಲಿ ಇದ್ದರೂ ಸಹ ತಮ್ಮ ಬಿಡುವನ್ನ ಮಾಡಿಕೊಂಡು ಅಲ್ಲಿ ಹೋಗಿ ಗಡಿಬಿಡಿಯಲ್ಲಿ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ.